ಕ್ರಾನ್ಸ್ ಡಿಸೀಸು ಹೆಚ್ಚಾಗ್ತಾ ಇರೋದು ಮಕ್ಕಳಲ್ಲಿ ಶಿವಣ್ಣ.
ಮಕ್ಕಳಲ್ಲಿ.
ಮಕ್ಕಳಲ್ಲಿ ಹೆಚ್ಚಾಗ್ತಾ ಇರೋದು. 100 ಜನಕ್ಕೆ IBD ಕಾಯಿಲೆ ಬಂದ್ರೆ 79 ಜನಕ್ಕೆ ಮಕ್ಕಳಿಗೆ ಆಗ್ತಾ ಇದೆ. ಆಯ್ತಾ?
ರೇಷಿಯೋ ಜಾಸ್ತಿ.
ಮೊನ್ನೆ ಒಂದು ಡಾಕ್ಟರ್ ಶಿವಣ್ಣ, ನಮ್ಮ ಇಲ್ಲೇ ಒಂದು ಪಕ್ಕದಲ್ಲಿ ತಾಲೂಕ್ ಡಾಕ್ಟರು, ಸ್ವಂತ ಆಸ್ಪತ್ರೆ ಇದೆ ಅವ್ರದ್ದು. ಅವ್ರಿಗೆ ಸಣ್ಣದಾಗಿ ಒಂದು ಕುರ ಆಗಿದೆ ಶಿವಣ್ಣ. ಆಪ್ಸೆಸ್ ಕುರ ಅಂತ ಆಪ್ಸೆಸ್ ಆಗಿದೆ. ಯಾರಿಗೋ ಇನ್ನೊಂದು ಡಾಕ್ಟರ್ ಫೋನ್ ಮಾಡಿದ್ದಾರೆ, ಏ ಅದೇನ 2 ನಿಮಿಷದ ಕೆಲಸ, ತೆಗೆದು ಮಾಡಿ ಕಳ್ಸ್ಬಿಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಡಾಕ್ಟರ್ ನರ್ಸಾರೆಡ್ಡಿ ಅವರು, ಇಲ್ಲ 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 ಇಲ್ಲ, ನೀವು ಸ್ಪೆಷಲಿಸ್ಟ್ ಹತ್ರ ಹೋಗಿ ಅಂತ ನನ್ನ ಹತ್ರ ಕಳ್ಸಿದ್ರು. ಚಿಕ್ಕ ಹುಡುಗ ಶಿವಣ್ಣ. ಆಮೇಲೆ ಬಂದಾಗ ನಾನು ಕುರ ಇತ್ತಲ್ಲ, ಯಾವುದೇ ಕುರ ಇದ್ರೆ ನಾವು ಕೊಲೊನೋಸ್ಕೋಪಿ ಮಾಡ್ತೀವಿ ಶಿವಣ್ಣ. ಕೊಲೊನೋಸ್ಕೋಪಿ ಮಾಡಿದಾಗ ಆ ಹುಡುಗನಿಗೆ ಕ್ರಾನ್ಸ್ ಡಿಸೀಸ್ ಇತ್ತು. 9 ವರ್ಷದ ಹುಡುಗ, ಕ್ರಾನ್ಸ್ ಡಿಸೀಸ್.
9 ವರ್ಷ.
ಕ್ರಾನ್ಸ್ ಡಿಸೀಸ್ ಅಂದ್ರೆ ಶಿವಣ್ಣ, ಅದಕ್ಕೆ ಕ್ಯಾನ್ಸರ್ ಆದ್ರೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಡಯಾಗ್ನೋಸ್ ಮಾಡಿ ರೇಡಿಯೋಥೆರಪಿ, ಕೀಮೋಥೆರಪಿ ಕೊಟ್ಟು ಕಳಿಸ್ಬಿಡ್ಬೋದು. ಈ ಕ್ರಾನ್ಸ್ ಡಿಸೀಸು ಇಂಜೆಕ್ಷನ್ ಕೊಟ್ಟಾಗ ಕಡಿಮೆ ಆಗುತ್ತೆ, ಸ್ವಲ್ಪ ದಿನ ಫ್ರೀ ಆಗಿರುತ್ತೆ, ಮತ್ತೆ ಫ್ಲೇರ್ ಅಪ್ ಆಗುತ್ತೆ. ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ ಕ್ರಾನ್ಸ್ ಡಿಸೀಸ್.